Hi everyone, welcome back to Sirisha channel. So ಇವತ್ತು ಮೆಕ್ಕೆಕಾಯಿ ಉಪ್ಪಿನಕಾಯಿ ಹೇಗೆ ಹಾಕೋದು ಅಂತೇಳಿ ತೋರಿಸ್ತಾ ಇದ್ದೀನಿ. ಸೊ ಫಸ್ಟು ನಾವೇನು ಮಾಡಬೇಕಪ್ಪ ಅಂದರೆ ಮೆಕ್ಕೆಕಾಯಿ ಎಲ್ಲಿ ಸಿಗುತ್ತೆ? ಇದು ಹೊಸ ವರ್ಡ್ ಕೇಳ್ತಾ ಇದ್ದೀವಿ, ಎಲ್ಲೂ ಕೇಳ್ತಾ ಇಲ್ಲ ಅಂತಂದರೆ ಈ ಬಯಲು ಸೀಮೆ ಕಡೆ ಎಲ್ಲ ಮೆಕ್ಕೆಕಾಯಿ ಅವೈಲೇಬಿಲಿಟಿ ಸಿಗುತ್ತೆ. ಎಲ್ಲಿ ಸಿಗುತ್ತಪ್ಪ ಅಂತಂದರೆ, ಸೊ ನಾವೇ ನವಂಬರ್ ಅಕ್ಟೋಬರ್ ನವಂಬರ್ ಟೈಮ್ ಒಳಗೆ ಮೆಕ್ಕೆಜೋಳ ಕಟಾವಾಗಿ ಮೇಲೆ ತನ್ನಷ್ಟಕ್ಕೆ ತಾನೇ ಜಮೀನು ಬಳ್ಳಿ ಬೆಳೆದಿರುತ್ತೆ ಆ ಕಾಯಿ. ಸೊ ಹಾಗಾಗಿ ಆ ಕಾಯಿನ ತೊಗೊಂಬರ್ಬೇಕು. ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ ನಿಮಗೆ ಕಾಯನ್ನು. ಅದೇ ಕಾಯಿನ ನಾವು ತೊಗೊಂಬರ್ಬೇಕು. ಕಾಯಿನ ನಾನು ಹರ್ಕೊಂಬರಕ್ಕೆ ಹೋಗಿದ್ವಿ, ನಮ್ಮ ತಾತರ ಮನೆ ಇಲ್ಲೇ ಇರೋದ್ರಿಂದ. ಸೊ ಅದು ಕಾಯಿ ಅಂದಿದ್ದಕ್ಕೆ ನಾನೇ ಹರ್ಕೊಂಬಂದು ಕೊಡ್ತೀನಿ ಅಂದರು. ಬೇಡ ಅಂತೇಳಿ ನಾವು ತೋಟ ನೋಡ್ದಂಗೆ ಆಯಿತು ಅಂಥೇಳಿ ನೋಡಿಕೊಂಡು ಹರ್ಕೊಂಬರಕ್ಕೆ ಹೋಗಿದ್ವಿ. ಈ ಮೆಕ್ಕೆಕಾಯಿ ಯಾವ ಥರ ಇರ್ತೈತಪ್ಪ ಅಂದರೆ ಸೇಮ್ ತೊಂಡೆಕಾಯಿ ಹೇಗಿರುತ್ತೋ ಅದೇ ಥರ ಇರುತ್ತೆ, ಅದೇ ಶೇಪಲ್ಲಿ ಇರ್ತೈತಿ, ಅದೇ ಸೈಜಲ್ಲೇ ಇರುತ್ತೆ. ಸೊ ತೊಂಡೆಕಾಯಿ ಶೇಪಲ್ಲೇ ಇರುತ್ತೆ ಅದು, ಸ್ವಲ್ಪ ಒಗರು ಬರುತ್ತೆ. ಈ ಮೆಕ್ಕೆಕಾಯಿ ಹಣ್ಣಾಗಿ ಮೇಲೆ ಅದನ್ನು ತಿಂತಾರೆ, ಸ್ವಲ್ಪ ರುಚಿ ಹಣ್ಣಾಗಿ ಮೇಲೆ ತಿಂತಾರೆ. ತಿಂತಿದ್ವಿ, ನಾವು ತಿಂತಿದ್ವಿ ಸಣ್ಣರಿದ್ದಾಗ. ಹೊಲಕ್ಕೆಲ್ಲ ಹೋದಾಗ ಹಣ್ಣಾಗಿರೋ ಕಾಯಿ ಸಿಕ್ಕರೆ ಸೇಮ್ ಸೌತೆಕಾಯಿ ಇರುತ್ತಲ್ಲ, ಸೇಮ್ ಅದೇ ಥರ ಇರುತ್ತೆ. ಇದರಲ್ಲಿ ದೊಡ್ಡ ಸೈಜ್ ಬರುತ್ತೆ, ಬಟ್ ಅದು ಸೇಮ್ ದೊಡ್ಡ ಸೈಜ್ ಇದೇ ಥರ ಇರ್ತೈತಿ, ದೊಡ್ಡಕ್ಕೆ ಬರುತ್ತೆ. ತೀರಾ ದೊಡ್ಡದಿದ್ರೆ ಅಲ್ಲ, ಅದು ಕಾಯಿ ಕಹಿ ಬರುತ್ತೆ. ಸೊ ಇದು ಮೆಕ್ಕೆಕಾಯಿ ಆರೋಗ್ಯಕ್ಕೆ ಒಳ್ಳೆಯದು. ಒಂದೇ ಸಲ ಉಪ್ಪಿನಕಾಯಿ ಹಾಕಿ ಇಟ್ಕೊಂಡ್ವಿ ಅಂದರೆ ವರ್ಷ ಪೂರ್ತಿ ನಾವೇನು ಮಾಡ್ಬೋದು, ಯೂಸ್ ಮಾಡ್ಬೋದು. ಇದನ್ನು ಉಪ್ಪಿನಕಾಯಿ ಥರ ಮಾಡ್ಕೋಬೋದು, ಚಟ್ನಿ ಥರ ಮಾಡ್ಕೋಬೋದು. ಮೆಕ್ಕೆಕಾಯಿ ಉಪ್ಪಿನಕಾಯಿ ಅಂತ ಆಲ್ಮೋಸ್ಟ್ ಅಲ್ಲಿ ಹೇಳ್ತಾರೆ. ಬಟ್ ಅದನ್ನು ರೊಟ್ಟಿಗೆ, ಅನ್ನ, ತುಪ್ಪದ ಜೊತೆಗೆ, ಸಾಂಬಾರು ಜೊತೆಗೆ ತುಂಬ ಚೆನ್ನಾಗಾಗುತ್ತೆ. ನಾವು ಹಾಕಿಟ್ಟಿರೋದು ಇನ್ನೂ ಇದೆ, ತುಂಬ ರುಚಿಯಾಗಿರುತ್ತೆ. ಸೊ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡೋದು ಮೆಕ್ಕೆಕಾಯಿನ ಹೇಗಿರುತ್ತೆ ಕಾಯಿ ಅಂತ ಹೇಳಿ. ಸೊ ಈ ಥರ ಹಸಿರು ಕಲರ್ ಇರ್ತೈತಿ, ಮತ್ತು ಹೂವು ಹಳದಿ ಬಣ್ಣದ ಹೂವನ್ನು ಬಿಟ್ಟಿರ್ತಾರೆ. ಸೊ ಇಷ್ಟು ಕಟಾವು ಮಾಡ್ಕೊಂಡ್ವಿ. ಸ್ವಲ್ಪ ಜಾಸ್ತಿನೇ ಹರ್ಕೊಂಬಂದ್ವಿ, ಯಾಕಂದರೆ ನಮಗೆ ಮಾಮರ್ಗೊಂದಿಷ್ಟು ಹಾಕಿ ನಂಗೆ ಉಪ್ಪಿನಕಾಯಿ ಹಾಕಿ ಕೊಡಿ ಅಂತ ಹೇಳಿದರು. ಹಾಗಾಗಿ ಸ್ವಲ್ಪ ಮಾಮರ್ಗೂ ಬೇಕು ಅಂತ ಹೇಳಿ ಸ್ವಲ್ಪ ಕಾಯಿಯನ್ನು ಜಾಸ್ತಿ ಹರ್ಕೊಂಬಂದಿದ್ವಿ. ಓಕೆ, ಸೊ ಈಗ ನೋಡೋಣ ಬನ್ನಿ. ಸೊ ಈಗ ಏನು ಮಾಡಬೇಕಪ್ಪ ಅಂದರೆ ನಾವು ಈ ಮೆಕ್ಕೆಕಾಯಿನ ಈ ಥರ ಉದ್ದುದ್ದಕ್ಕೆ ಒಂದು ಮೆಕ್ಕೆಕಾಯಲ್ಲಿ 4 ಹೋಳನ್ನು ಮಾಡಿಕೊಂಡು ಈ ಥರ ಇಟ್ಕೊಂಡಿದ್ವಿ. ಇದಕ್ಕೆ ಉಪ್ಪನ್ನು ಕೈಯಾಡಿ ಚೆಂದ ಕೈಯಾಡಿ ಒಂದು ಹಿಂಗೆ ಸೈಡಿಗೆ ಸರಿಸಿ ಬಿಡಬೇಕು. ಇಲ್ಲಿ ಕೆಳಗೆಲ್ಲ ಅದು ಉಪ್ಪು ಹಚ್ಚಿರೋದ್ರಿಂದ ಅದರಲ್ಲಿರೋಂಥ ಒಗರಂಶ ಅದೆಲ್ಲ ಪ್ಲೇಟಿನ ತುದಿ ಭಾಗದಲ್ಲಿ ಬಂದು ನಿಂತ್ಕೊಳ್ಳುತ್ತೆ. ಇಲ್ಲಿ ಓರೆಯಾಗಿ ನಿಲ್ಲಿಸಿದಾರಲ್ಲ ಅಲ್ಲಿ. ಈಗ ನಾವೇನು ಮಾಡಬೇಕಪ್ಪ ಅಂತ ಅಂದ್ರೆ 3/4 ಕಪ್ ಮೆಂತ್ಯಕಾಳು ನೆನೆ ಇಟ್ಕೋಬೇಕು. ಮತ್ತು 1 ಕಪ್ಪು ಸಾಸಿವೆ, 1 ದೊಡ್ಡ ತುಪ್ಪದ ಚಮಚೆಯಿಂದ ಅರಿಶಿನ, 1 ತುಪ್ಪದ ಚಮಚ ಹಾಕ್ಬೋದು. ಬೇಕು ಕಲರ್ ಬೇಕಂದರೆ ಇನ್ನೊಂದು ಅರ್ಧ ಚಮಚ ಹಾಕ್ಕೋಬೋದು ನೀವು, ಇದ್ರ ಲಾಸ್ಟಿಗಾದರೂ ಹಾಕ್ಕೋಬೋದು. ಅದನ್ನು ಮೆಂತ್ಯಕಾಳನ್ನು ಮುಂಚೆನೇ ನೀವೇನು ಮಾಡಬೇಕು, ನೆನೆಸಿಟ್ಕೋಬೇಕು. ಮತ್ತು ಜೊತೆಗೆ ಬೆಳ್ಳುಳ್ಳಿ, ಇಷ್ಟು ಬೆಳ್ಳುಳ್ಳಿ ಇಟ್ಕೋಬೇಕು. ಒಂದು ದೊಡ್ಡ ಬೆಳ್ಳುಳ್ಳಿ ಒಂದು 4-5 ಬೆಳ್ಳುಳ್ಳಿ ಹಾಕ್ಕೋಬೋದು. ಮತ್ತು ಅರ್ಧ kg ಹಸಿಮೆಣಸಿನ್ಕಾಯಿ ತುಂಬ ತೆಗೆದು ತೊಳೆದಿಟ್ಕೊಂಡಿದ್ದೀವಿ. ಸೊ ಈಗ ನಾವು ಯಾಕಪ್ಪ ಮೆಂತ್ಯಕಾಳನ್ನೇ ಇಟ್ಟಿರ್ತೀವಲ್ಲ, ಒಂದು 15 ನಿಮಿಷ 20 ನಿಮಿಷ ನೆನೆ ಹಾಕಿರೋ ಮೆಂತ್ಯಕಾಳನ್ನು ಫಸ್ಟ್ ಮಿಕ್ಸಿ ಮಾಡ್ಕೋಬೇಕು. ಯಾಕೆಂದರೆ ಮೆಂತ್ಯಕಾಳು ಬೇಗ ಸಣ್ಣ ಆಗೋದಿಲ್ಲ, ಅದು ಪೂರ್ತಿ ನೆಂದಿರಲ್ಲ ಅದಕ್ಕೆ. ಸೊ ಹಾಗಾಗಿ ಫಸ್ಟ್ ಅದನ್ನು ಹಾಕ್ಕೊಂಡು ಸ್ವಲ್ಪ ಸಣ್ಣ ಆಗಲಿ, ಅದು ಒಡ್ಕೊಂಡಾದ ತಕ್ಷಣ ನೆಕ್ಸ್ಟು ಸಾಸಿವೆ ಮತ್ತು ಅರಿಶಿಣ ಹಾಕಿ ಚೆಂದಾಗ ಮಿಕ್ಸಿ ಮಾಡ್ಕೋಬೇಕು ಅದನ್ನು.
ಮತ್ತು ಜೊತೆಗೆ ಒಂಚೂರು ಉಪ್ಪನ್ನು ಹಾಕಿ ಮಿಕ್ಸಿ ಮಾಡ್ಕೋಬೇಕು. ಇದಿಷ್ಟು ಒಂದು ಒಂದು ದೊಡ್ಡ ತುಪ್ಪ ಚಮಚ ಉಪ್ಪನ್ನು ಹಾಕಿ ಮಿಕ್ಸಿ ಮಾಡ್ಕೊಂಡಾಗಿ ಮೇಲೆ ಅದು ಈ ಥರ ಆಗುತ್ತೆ. ಈ ಮಸಾಲೆಯನ್ನು ಒಂದಿಷ್ಟು ಬೌಲಿ ತೆಗಿಬೇಕು. ಇದು ಭಾಳ ಆಗುತ್ತಲ್ವ, ಈಗ ಹಸೆಕಾಯಿ ಹಾಕೋಕ್ಕೆ ಜಾಗ ಆಗಲ್ಲ, ಅದಕ್ಕಾಗಿ ಈ ಒಂಚೂರು ಮಸಾಲೆಯನ್ನು ಒಂದು ಬೌಲಿಗೆ ತಕ್ಕೋಬೇಕು. ತಕ್ಕೊಂಡು ಸ್ವಲ್ಪ ಮಸಾಲೆ ಅದ್ರಾಗ ಬಿಟ್ಕೊಂಡು ಹಸಿಮೆಣ್ಸಿನ್ಕಾಯಿ ಇರ್ತಾವಲ್ಲ, ಅದ್ರಾಗ ಸ್ವಲ್ಪ ಹಸಿಮೆಣ್ಸಿನ್ಕಾಯಿಯನ್ನು ಹಾಕಿ ನಾವೇನು ಮಾಡ್ಕೋಬೇಕೀಗ ಮಿಕ್ಸಿ ಮಾಡ್ಕೋಬೇಕು. ಮತ್ತು ಅದಕ್ಕೆ ಒಂಚೂರು ಉಪ್ಪು ಹಾಕ್ಕೋಬೇಕು. ಒಂದು ದೊಡ್ಡ ತುಪ್ಪ ಚಮಚದಷ್ಟು ದೊಡ್ಡ ಉಪ್ಪು, ಕಲ್ಲುಪ್ಪು ಇರ್ತದಲ್ಲ, ಅದು ಹಾಕ್ಕೊಂಡು ಚೆಂದ ಮಿಕ್ಸಿ ಮಾಡ್ಕೋಬೇಕು. ತೀರಾ ಸಣ್ಣನೂ ಅಲ್ಲ, ತೀರಾ ತೆರಿ ತೆರಿಯನೂ ಅಲ್ಲ, ಆ ಥರ ಮಿಕ್ಸಿ ಮಾಡ್ಕೋಬೇಕು. ಇದು ಈ ಥರ ಮಿಕ್ಸಿ ಮಾಡ್ಕೊ. ನೀವು ಕರಂಡಿ ಮೆಂತ್ಯ ಚಟ್ನಿ ಹಾಕ್ತಿರಲ್ಲ, ಆ ಥರ ಕರಂಡಿ ಹಾಕಿದರೆ ಮೆಂತ್ಯ ಚಟ್ನಿ ಹಾಕಿದರೆ ಐಡಿಯಾ ಐತಲ್ಲ, ಆ ಥರ. ಇನ್ನು ಕರಂಡಿ ಮೆಂತ್ಯ ಚಟ್ನಿಗಿಂತ ಸ್ವಲ್ಪ ಸಣ್ಣಗೆ ಹಾಕ್ಕೋಬೇಕು, ಸ್ವಲ್ಪ ಸಣ್ಣ ಇದೆ ಈ ಥರ. ಈ ಹದಕ್ಕೆ ನಾವು ಅದನ್ನು ಮಿಕ್ಸಿ ಮಾಡ್ಕೋಬೇಕು. ಮಾಡಿಕೊಂಡು ಒಂದು ಸ್ಟೀಲಿನ ಪಾತ್ರೆ ತಕ್ಕೋಬೇಕು. ಇನ್ನು ಉಳಿದಿರೋದಕ್ಕೆ ಮಸಾಲೆ, ಉಳಿದಿರೋ ಮಸಾಲೆನ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಒಂಚೂರು ದೊಡ್ಡ ಉಪ್ಪು ಹಾಕ್ಕೊಂಡು ಉಳಿದಿರೋ ಹಸಿಮೆಣ್ಸಿನ್ಕಾಯಿನ ಮತ್ತು ಇದೇ ಥರ ಮಿಕ್ಸಿ ಮಾಡಿ ಬೌಲಿಗೆ ತಕ್ಕೊಂಡಿದ್ದೀನಿ. ಇದಾಗಿ ಮೇಲೆ ಏನು ಮಾಡಬೇಕಪ್ಪ ಅಂತಂದರೆ, ಈಗ ಇದಕ್ಕೆ ತೊಳೆದಿಟ್ಟಿರ್ತೀವಲ್ಲ ಕಾಯಿ, ಅಲ್ಲ ಉಪ್ಪು ಹಾಕಿ ಕೈಯಾಡಿಟ್ಟಿರ್ತೀವಲ್ಲ, ನೀರಂಶ ಎಲ್ಲ ಬಿದ್ದಿತ್ತಲ್ಲ, ಆ ಕಾಯನ್ನು ಇದಕ್ಕೆ ಹಾಕಿ ನಾವೇನು ಮಾಡಬೇಕಪ್ಪ ಅಂದರೆ ಚೆನ್ನಾಗಿ ಕೈ ಆಡ್ಕೋಬೇಕು. ಯಾಕಪ್ಪ ಅಂದರೆ ಆ ಮಸಾಲೆ ಪ್ರತಿಯೊಂದು ಕಾಯಿಗೂ ಚೆನ್ನಾಗಿ ಹತ್ತಿದರೆ ಅದು ಕಳೀತೈತಲ್ವ, ಅದೆಲ್ಲ ಅದು ಮೆಂತ್ಯಕಾಳಿಂದ ಆಗಿರ್ಬೋದು, ಸಾಸಿವೆ ಆಗಿರ್ಬೋದು, ಆ ಅಂಶವನ್ನೆಲ್ಲ ಏನಾಗುತ್ತೆ ಅಬ್ಸರ್ವ್ ಮಾಡ್ಕೊಳ್ತೈತಿ, ಚೆನ್ನಾಗಿ ಹೀರ್ಕೊಳ್ತೈತಿ. ಅವಾಗ ಹೀರ್ಕೊಂಡ್ರೆ ಕಾಯಿ ರುಚಿ ಆಗುತ್ತೆ ಮತ್ತು ಚೆನ್ನಾಗಿ ಕಳೀತೈತೆ ಅದು. ಸೊ ಹಾಗಾಗಿ ಈ ಮಸಾಲೆನ ಚೆನ್ನಾಗಿ ಕೈಯಾಡ್ಕೋಬೇಕು, ಅದೇ ಇಂಪಾರ್ಟೆಂಟ್. ಚೆನ್ನಾಗಿ ಕೈ ಆಡ್ಕೊಂಡ್ವಿ ಅಂತಂದರೆ ನೀರೇನು ಹಾಕೋಂಗಿಲ್ಲ ಜಾಸ್ತಿ. ಚೆಂದಾಗಿ ಈ ಮಸಾಲೆನ ಏನು ಮಾಡ್ಕೋಬೇಕಪ್ಪ ಅಂತಂದರೆ ಚೆಂದಾಗಿ ಪ್ರತಿಯೊಂದು ಕಾಯಿಗೂ ಹತ್ತೋ ಹಾಗೆ ಕೈಯಾಡ್ಕೋಬೇಕು. ಕೈಯಾಡ್ಕೊಂಡಾಗಿ ಮೇಲೆ ಇದಕ್ಕೆ ಇನ್ನೂ ಸ್ವಲ್ಪ ಅವಶ್ಯಕತೆ ಇದ್ದರೆ, ಬೇಕು ಅಂದರೆ ನಿಮಗೆ ಸ್ವಲ್ಪ ಅರಿಶಿಣವನ್ನು ಹಾಕ್ಕೊಳ್ರಿ. ಅಂದರೆ ಸ್ವಲ್ಪ ಕಲರ್ ಕಡಿಮೆ ಆಯಿತು ಅಂದರೆ ಇನ್ನೊಂದು ಅರ್ಧ ತುಪ್ಪ ಚಮಚ ಅಷ್ಟು ನೀವು ಅರಿಶಿಣ ಹಾಕ್ಕೋಬೋದು ಕಲರ್ ಬೇಕು ಅಂದರೆ. ಸೊ ಬೇಡ ಅಂದರೆ ಇಷ್ಟು ಸಾಕು. ಇದೆಷ್ಟು ಚೆನ್ನಾಗಿ ನೀವು ಕೈಯಾಡ್ತಿರಲ್ಲ, ಅದು ಮಸಾಲೆ ಅಷ್ಟೊದಕ್ಕೆ ಏನಾಗುತ್ತೆ ಹತ್ಕೊಳ್ತೈತಿ. ಇದಿಷ್ಟು ಕೈಯಾಡ ಆಗಿ ಮೇಲೆ ಏನು ಮಾಡಬೇಕಪ್ಪ ಅಂತಂದರೆ, ಒಂದು ಕಾಟನ್ ಬಟ್ಟೆ, ಅದನ್ನೊಂದು ಕಂಟೈನರ್ಗೆ ಒಂದಕ್ಕೆ ತಕ್ಕೊಂಡು ಕಾಟನ್ ಬಟ್ಟೆಯನ್ನು ಹಾಕಿ ಬಾಯಿ ಕಟ್ಟಿ ಬಿಸಿಲಿಗೆ 2ರಿಂದ 3 ದಿನ ಇರಬೇಕು. ಫರ್ಮೆಂಟ್ ಆಗಬೇಕದು, ಅರ್ಥ ಆಗುತ್ತೆ? ಬಿಸಿಲಿನ ಝಳಕ್ಕೆ ಏನು ಮಾಡಬೇಕದು ಸೊ ಕಳಿಬೇಕು. ಸೊ ಹಾಗಾಗಿ ಬಿಸಿಲಿಗೆ ಒಂದು 2-3 ಡೇಸ್ ಇಟ್ಟರೆ ಅದು ಚೆನ್ನಾಗಿ ಕಳೀತೈತಿ. ಒಂದು 3-4 ಡೇಸ್ ಹಾಕಿ ಬೇಕಂದ್ರೆ ಅವಾಗ ಉಪ್ಪು ಟೇಸ್ಟ್ ನೋಡಿಕೊಂಡು ಉಪ್ಪು ಬೇಕು ಅಂದ್ರೆ ಹಾಕ್ಕೋಬೋದು, ಬೇಡಂದರೆ ಸಾಕು. ಇದನ್ನೆಲ್ಲ ಹಾಕಿ ಕಳಿತು ಬಿಸಿಲಿಗೆ ಇಟ್ಟ ಮೇಲೆ ಕಳೀತೈತಿ, ಅವಾಗ ಅದು ರೆಡಿ ಆಗುತ್ತೆ. ಅದನ್ನು ನೀವು ಬೇಕಾದ್ರೆ ಒಂದು ಬಾಕ್ಸಲ್ಲಿ ಹಾಕ್ಕೊಂಡು ನೀವು ಫ್ರಿಜ್ಜಲ್ಲಿ ಸ್ಟೋರ್ ಇಡ್ಬೋದು, ಒಂದು ವರ್ಷದ ಮಟನೂ ಏನೂ ಹಾಳಾಗಲ್ಲ. Thank you for watching my video. ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನೋಡಿ, ಲೈಕು ಕಮೆಂಟು ಮಾಡಿ. Thank you for supporting me, keep supporting me. Thank you.